Hi friends, welcome to Bhava Loka.
Soft ಆದಂತಹ Surnoli dose ರೆಡಿಯಾಗಿದೆ.
ನಾಳೆ ಬೆಳಗ್ಗಿನ ತಿಂಡಿಗೆ ಒಂದು ಸ್ಪೆಷಲ್ ದೋಸೆ ಮಾಡುವಂತ, ಸುಣ್ಣೋಳಿ ಅಂತ ಕೊಂಕಣಿ ಸ್ಪೆಷಲ್ ಅದು. ಇದಕ್ಕೆ ಮೂರು ಗ್ಲಾಸಾಗಿ ದೋಸೆ ಅಕ್ಕಿ ತಕೊಂಡಿದ್ದೇನೆ. ಅದಕ್ಕೆ ಮೆತ್ ಮೆಂತೆ ಎರಡು ಚಮಚ, ಅದನ್ನು ಒಟ್ಟಿಗೆ ಚೆನ್ನಾಗಿ ತೊಳೆದು ಮೂರು ಗಂಟೆ ನೆನೆ ಹಾಕಿದ್ದೇನೆ. ಈಗ ಅದನ್ನು ಕಡಿಯುವ.
ಮೀಡಿಯಂ ಜಾರಲ್ಲಾದ್ರೆ ಒಳ್ಳೇದು ದೋಸೆಗೆ.
ಮೀಡಿಯಂ ಜಾರ ಅದು ಒಳ್ಳೆ ನುಣ್ಣಗೆ ಆಗ್ಬೇಕು ಮಾತ್ರ.
ಓಕೆ.
ತರಿ ತರಿ ಇರಬಾರ್ದು. ಅವಲಕ್ಕಿ ನಾವು ಈಕೆ ತೆಂಗಿನಕಾಯಿ ಮತ್ತು ಅವಲಕ್ಕಿ ಸರಿ ಸರಿ ಒಂದೇ ಇದ್ರ ಅಳತೆಯಲ್ಲಿ ತಕೊಳ್ಬೇಕು. ಒಂದು ಬೌಲ್ ಅವಲಕ್ಕಿ ತಕೊಂಡ್ರೆ ತೆಂಗಿನಕಾಯಿ ತುರಿಯುವಷ್ಟೇ ತಕೊಳ್ಬೇಕು. ಇದನ್ನು ನಾನು ಒಂದು ಬೌಲ್ ತಕೊಂಡಿದ್ದೇನೆ ಹೆಚ್ಚು ಕಮ್ಮಿ ಅಂದ್ರೆ ಒಂದು ಮುಷ್ಟಿ, ಒಂದು ಮುಷ್ಟಿ ಉಂಟು ಇಲ್ಲಿ.
ಓಕೆ
ಸ್ವಲ್ಪ ಇದರಲ್ಲಿ ಹಾಕುವ ಒಮ್ಮೆ ಕಡಿಯುವಾಗ. ನಮ್ಮ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ಬೇಕು.
ಓಕೆ.
ನೋಡಿ ಇಷ್ಟು ಹಾಕಿದ್ದೇನೆ, ಸ್ವಲ್ಪ ಹಾಕಬೇಕು. ಸ್ವಲ್ಪ ಅರಸಿನ ಸೇರಿಸಿಕೊಳ್ಬೇಕು. ಇದು ಮಜ್ಜಿಗೆ, ಅದರಲ್ಲೇ ಕಡಿಬೇಕು ಮಜ್ಜಿಗೆ. ಸ್ವಲ್ಪ ನೀರು ಸೇರಿಸ್ಬೋದು.
ಮೊಸರು ಹಾಕ್ಬಹುದಾ ಮಜ್ಜಿಗೆ?
ಹಾ ಮೊಸರು ನಾಳೆ ಬೆಳಿಗ್ಗೆ ದೋಸೆ ಎರೆಯುವಾಗ ಮೊಸರು ಹಾಕ್ಕೊಳ್ಬೇಕು.
ಓಕೆ, ಈಗ ಮಜ್ಜಿಗೆ ಕಡಿ
ಈಗ ಮಜ್ಜಿಗೆ ಕಡಿಯುವಾಗ ಮಜ್ಜಿಗೆ.
ಇದು ಮಜ್ಜಿಗೆ ದೋಸೆಯಿಂದ ಎಂತ ಡಿಫ್ರೆನ್ಸ್?
ಮತ್ತೆ ಮಜ್ಜಿಗೆ ದೋಸೆಗೆ ಬಾಳೆಹಣ್ಣು ಹಾಕ್ತೇವೆ, ಆಮೇಲೆ ಅ- ಅರಸಿನ ಹಾಕ್ಲಿಕ್ಕಿಲ್ಲ. ಇದು ನೋಡಿ, ಇದೀಗ ಇದ್ರ ಮೆಂತೆಯ ನೀರು ಉಂಟು ಇದರಲ್ಲಿ ಇದನ್ನು ಸ್ವಲ್ಪ ಸೇರಿಸ್ಕೊಳ್ಳೋದು.
ಓಕೆ ಹ್ಮ್
ಅದು ಮೆಂತೆಯ ಪರಿಮಳದಲ್ಲಿ ಇರ್ತದೆ.
ಓಕೆ ಅದರ ಓಕೆ ಓಕೆ, ಫ್ಲೇವರಿಗೆ ಆ ಮೆಂತೆ ನೀರು
ಹಾ ಫ್ಲೇವರಿಗೆ ಹಾಗೆ ನಾನು ತೊಳೆದು ಆಮೇಲೆ ಮೂರು ಗಂಟೆ ನೆನೆ ಹಾಕಿದ್ದು ಈಗ ಇದನ್ನು ಕಡಿಯುವ.
ನೆನೆ ಹಾಕೋದು. ಓಕೆ.
ಈಗ ಇದು ಒಳ್ಳೆ ನುಣ್ಣಗೆ ಅರ್ದಿದ್ದೇನೆ ನೋಡಿ, ಅದು ಎಷ್ಟು ಹಿಟ್ಟಿನ ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಷ್ಟು ನುಣ್ಣಗೆ ಆಗಬೇಕು ಈಗ ಅಷ್ಟು ಕಡ್ದಾಗಿದೆ.
ಈಗ ಇದು ಎರಡನೇ ಸತಿ ಒಂದು ಉಳ್ದದ್ದು
ಹಾ, ಇದು ಎರಡನೇ ಸುತ್ತಕ್ಕೆ ಅಂದ್ರೆ ಉಳ್ದ ಅಕ್ಕಿಯನ್ನು ಪುನಃ ಕಡ್ದು ಹಾಕಿದ್ದೆ. ಈಗ ನೋಡಿ, ಇದು ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿದ್ದೇನೆ. ಇದು ಚೆನ್ನಾಗಿ ಹುದುಗು ಬರ್ಬೇಕು, ಅಂದ್ರೆ ಹುಳಿ ಬರ್ಬೇಕು.
ಓಕೆ, ಇದೆಷ್ಟು ಹೊತ್ತು? ಒಂದು ಎಂಟು ಗಂಟೆ ಎಲ್ಲ ಬೇಕಾ
ಹಾ ಎಂಟು ಗಂಟೆ. ಈಗ ಬೆಳಿಗ್ಗೆ ದೋಸೆ ಎರಿಲಿಕ್ಕೂ ಸರಿ ಇದಾಗ್ತದೆ ಅದು. ಇನ್ನು ಬೆಲ್ಲ ಮತ್ತೆ ನಮಗೆ ಎಷ್ಟು ಬೇಕೋ, ಸಿಹಿ ಎಷ್ಟು ಬೇಕೋ ಅಷ್ಟು ಹಾಕಿದ್ರೆ ಆಯ್ತು.
ಓಕೆ.
ಮಾತ್ರ ಅದು ತೆಂಗಿನಕಾಯಿ ಮತ್ತು ಅವಲಕ್ಕಿ ಸರಿ ಪ್ರಮಾಣ ಬೇಕು, ಒಂದೇ ಪ್ರಮಾಣದಲ್ಲಿ.
ತೆಂಗಿನಕಾಯಿ ಮತ್ತೆ ಅವಲಕ್ಕಿ ಸಮ ಪ್ರಮಾಣ.
ಹಾ, ಸಮ ಪ್ರಮಾಣ. ಇಲ್ಲದಿದ್ರೆ ಅದು ಇಷ್ಟು ಚೆನ್ನಾಗಿ ಇದಾಗುದಿಲ್ಲ. ಹುದುಗಿ ಬಂದು ಚೆನ್ನಾಗಿ ಹುದುಗು ಬರ್ಬೇಕು, ಅಂದ್ರೆ ಹುಳಿ ಬರ್ಬೇಕು.
ಹ್ಮ್ ಹ್ಮ್.
ಹೀಗೆ ಚೆನ್ನಾಗಿ ಕೈ ಹಾಕಿ, ಮತ್ತೆ ನೀರು ಜಾಸ್ತಿ ಈಗಲೇ ಹಾಕ್ಬಾರ್ದು.
ಮತ್ತೆ ಎರಿಬೇಕು
ನಾವು ದೋಸೆ ಎರಿಯುವಾಗ ಎಷ್ಟು ದಪ್ಪಕ್ಕೆ ಅಂದ್ರೆ ದಪ್ಪಕ್ಕೆ ಆಗಬೇಕು ಉದ್ದಿನ ದೋಸೆ ಸರ್ವೇ ಇದು.
ಓಕೆ ಓಕೆ, ಇದು ಎಷ್ಟು ಮಿಕ್ಸ್ ಮಾಡಿ ಚಂದ ಇವತ್ತು ಮುಚ್ಚಿಡ್ಬೇಕು.
ಹಾ ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡಿ ಇಡ್ಬೇಕು. ಬೆಳಿಗ್ಗೆ ಮೊಸರು ಹಾಕ್ಕೊಳ್ಬೇಕು ಆಮೇಲೆ.
ಹ್ಮ್.
ಇದಕ್ಕೆ ನಾನೀಗ ಒಂದೂವರೆ ಗ್ಲಾಸ್ ಮಜ್ಜಿಗೆ ಹಾಕಿದ್ದೇನೆ. ಇನ್ನು ಚೆನ್ನಾಗಿ ಈಗ ಇದನ್ನು ಇದು ಮಾಡಿ ಕೈ ಹಾಕುದು ಅಂತ ಹೇಳುದು ನಾವು ತೊಳಸ್ಬೇಕೀಗೆ.
ಹ್ಮ್ ಓಕೆ.
ಆಮೇಲೆ ಚೆನ್ನಾಗಿ ಹುದು ಬರ್ತದೆ. ಬೆಳಿಗ್ಗೆ ನಾವು ನೋಡುವಾಗ ಇಷ್ಟು ದಪ್ಪಗಾಗಿರ್ತದೆ ಅದು.
ಓಕೆ.
ಆವಾಗ ದೋಸೆ ಹುಯ್ಲಿಕ್ಕೆ ಆಗುವಾಗ ಇದನ್ನು ಮೊ- ಮೊಸರನ್ನು ಹಾಕಿ ಎಷ್ಟು ದಪ್ಪಗೆ ಉಂಟು ಅಂತ ನೋಡಿಕೊಂಡು ಪುನಃ ಸ್ವಲ್ಪ ಬೇಕಿದ್ರೆ ಸ್ವಲ್ಪ ನೀರು ಹಾಕ್ಬೋದು. ಇಲ್ಲದಿದ್ರೆ ತೆಳ್ಳಗಾದ್ರೆ ಒಳ್ಳೇದಾಗುದಿಲ್ಲ ದೋಸೆ.
ಹ್ಮ್.
ಅದು ದಪ್ಪಗೆ ಇರಬೇಕು ಹಿಟ್ಟು.
ಓಕೆ.
ನೋಡಿ, ನಿನ್ನೆ ಕಡದಿಟ್ಟಂತಹ ಹಿಟ್ಟು ಇವತ್ತು ಚೆನ್ನಾಗಿ ಬಂದಿದೆ. ಸ್ವಲ್ಪ ಅದಕ್ಕೆ ಮೊಸರು ಹಾಕ್ಕೊಳ್ತೇನೆ, ಅಂದರೆ ಅದು ಇನ್ನೂ ಚೆನ್ನಾಗಿ ಉಬ್ಬಿ ಕಣ್ಣು ಚೆನ್ನಾಗಿ ಬರ್ತದೆ. ನೋಡಿ ಈಗ
ಇದು ಕನ್ಸಿಸ್ಟೆನ್ಸಿಗೆ ಇದೇ ಕನ್ಸಿಸ್ಟೆನ್ಸಿ ನೀರು ಹಾಕ್ಬೇಕಾ?
ಹ್ಮ್, ಸ್ವಲ್ಪ ನೀರು ಹಾಕುವ ಸ್ವಲ್ಪ ನೀರು ಕೊಡಿ. ಹಾಂ ಸಾಕು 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 ಸಾಕು.
ಸೊ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಸ್ವಲ್ಪ ನೀರು ಹಾಕಬೇಕು ಉಪ್ಪು ಬೇಕಿದ್ರೆ
ಹೌದು. ತೆಳ್ಳಗೆ ಹಾಂ ಉಪ್ಪು ಬೇಕಿದ್ದರೆ ಮತ್ತೆ ಸೇರಿಸಿಕೊಳ್ಳುವ. ನೋಡಿ ಇಷ್ಟು ಇದ್ದರೆ ಸಾಕು ಸರಿ ಕನ್ಸಿಸ್ಟೆನ್ಸಿ. ಮತ್ತು ಈ ಇದು ಮ- ಮಣ್ಣಿನ ಪಾತ್ರೆ ಜಾಸ್ತಿ ಹುದುಗು ಬರುವುದು.
ಹಾ, ಹೌದು, ಚೆನ್ನಾಗಿ ಹುಳಿ ಬರ್ತದೆ.
ಹ್ಞೂ
ಆ್ಯಂಡ್ ಫ್ಲೇಮ್ ಆಲ್ಮೋಸ್ಟ್ ಫುಲ್ ಇರಬೇಕು ಸ್ಟಾರ್ಟಿಂಗ್.
ಹ್ಞೂ ಒಮ್ಮೆ ಹ್ಞೂ
ಆವಾಗ ಚಂದ ಕಣ್ಣು ಬೀಳ್ತದೆ.
ಹೌದು ನೋಡಿ, ಅದನ್ನು ಮತ್ತೆ ತೆಳ್ಳಗೆ ಮಾಡಲಿಕ್ಕಿಲ್ಲ, ಸ್ವಲ್ಪ ಹೀಗೆ ಮಾಡಿದರೆ ಸಾಕು.
ನೋಡಿ, ಈ ಥರ ಕಣ್ಣು ಕಣ್ಣು ಬೀಳಬೇಕು ಎಷ್ಟು ಚಂದ ಕಣ್ಣು ಬಂದಿದೆ ನೋಡಿ, ಸರಿಯಾಗಿ ಹುಳಿನೂ ಬಂದಿದೆ.
ಇನ್ನೀಗ ಮುಚ್ಚಿಡಬೇಕು ಅದನ್ನು, ಅಲ್ಲಿಗೆ ಬೇಯಬೇಕು ಅದು.
ಇವಾಗ ಫ್ಲೇಮನ್ನು ಕಡಿಮೆ ಮಾಡ್ಬೋದು.
ಹ್ಞೂ ಮತ್ತು ಈ ದೋಸೆ ಕೌಚಿ ಹಾಕಲಿಕ್ಕಿಲ್ಲ, ನಮಗೆ ಬೇಕಿದ್ದರೆ ಹಾಕ್ಕೊಳ್ಬೋದು. ಮೇಲಿಂದ ತುಪ್ಪ ಸವರಿ ತಿನ್ನೋದು ಇದನ್ನು, ಬೇರೆಂತ ಬೇಕಾಗುದು. ಬೇಕಿದ್ದರೆ ತಕ್ಕೊಳ್ಬೋದು, ಚಟ್ನಿ ನಮಗೆ ಇಷ್ಟ ಯಾವುದು ಅದನ್ನು ಮಾಡ್ಕೊಳ್ಬೋದು.
ಈಗ ನಾವು ಯೂಶ್ವಲಿ ಕೌಚಿ ಹಾಕ್ಲಿಕ್ಕಿಲ್ಲ, ಬಟ್ ನಮಗೆಲ್ಲ ಇಲ್ಲಿ ಕೌಚಿ ಹಾಕಿದ್ರೆ ಇಷ್ಟ, ಸೊ ನಾವು ಕೌಚಿ ಹಾಕೊಳ್ತೇವೆ. ವಾವ್, ಇದು ಆ್ಯಕ್ಚುಲಿ ಕೌ ಕರಂಚಿ ಹೋಗಿದ್ದಲ್ಲ, ಅದು ನಾವು ಬೆಲ್ಲ ಮತ್ತು ಅರಿಶಿನ ಹಾಕ್ತೇವಲ್ಲ, ಅದಕ್ಕೆ ಆ ಥರ ಕಲರ್ ಬರ್ತದೆ.
ಅದು ಈಗ ಆಗ್ತದೆ ಅದು. ಮಜ್ಜಿಗೆ.
ಸಾಫ್ಟ್ ಆದಂತಹ Surnoli dose ರೆಡಿ ಆಗಿದೆ. ಅದಕ್ಕೆ ಖಾರ ಕೆಂಪು ಚಟ್ನಿ, ಹಾಗೆ ನಾವು ಒಂದು ರವೆ ಅಂತ ಮಾಡ್ತೇವೆ, ಬೆಲ್ಲದ ರವೆ, ಅದು ಚೆನ್ನಾಗಾಗತ್ತೆ. ಅಪರೂಪಕ್ಕೆ ನನಗೆ ಬಿಸಿ ಬಿಸಿ ದೋಸೆ ಸಿಗ್ತದೆ, ಅಮ್ಮ ಬಂದರೆ ಅಥವಾ ಅತ್ತೆ ಬಂದರೆ ಎಲ್ಲ. ಹಾಗೆ ಕುತ್ಕೊಂಡು ಬಿಸಿ ಬಿಸಿ ದೋಸೆ ತಿನ್ನೋದು ತುಂಬ ಟೇಸ್ಟಿ ಆಗಿದೆ. ಸೊ ನೋಡಿ, ನೀವು ಇದನ್ನು ಮಾಡಿ ಹೇಗಾಗ್ತದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you so much for watching this video. ಬಿಸಿ ಬಿಸಿ ಇದೆ, ಒಂದು ಸ್ವಲ್ಪ ತಣಿಬೇಕು. ಬಾಯ್ ಬಾಯ್.